ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ. ಮಾರುತಿ ಸುಜುಕಿ ಓಮಿನಿ ಗಾಡಿ ಹಾಕಿದ್ರಿ ವಾಟ್ಸಪ್ಗೆ ಸೇಲ್ ಮಾಡ್ಬೇಕಂತ.
ಹೌದು.
ಮಾಡಲ್ ಏನೈತ್ರಿ ಸರ್?
Sir, 2017.
17?
ಹಾಂ.
Okay sir, owner?
ಸಿಂಗಲ್ ಓನರ್.
Okay, running ಎಲ್ಲ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
62,000 ಓಡಿದೆ.
62,000 ಅಷ್ಟು ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್ ಇದು?
ಹೌದು.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾರು ಆಗಿದೆಯಾ?
ಅದು ಯಾವುದೂ ಇಲ್ಲ ಸರ್. ಇದ್ದು ಏನಾಯಿತು ಕ್ಲಿಯರ್ ಮಾಡ್ಕೊಡಿ.
ಓಕೆ ಸರ್, ಟೈರ್ ಕಂಡೀಷನಲ್ಲಿ ಯಾವ ಥರ ಇದೆ? ಫ್ರಂಟ್ ಸೈಡ್ದು ಮತ್ತು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ನಾಲ್ಕು ಹೊಸ ಟೈರ್ ಸರ್.
ಹೊಸ ಟೈರ್ ಇದೆಯಾ?
ಹೌದು.
ಓಕೆ, ವಿತ್ ಸ್ಟೆಪ್ನಿ ಜೊತೆಗೆ?
ಹಾಂ.
Okay, engine condition?
30-50% ಇರ್ಬೋದು.
ಹಾಂ ಹಾಂ ಹಾಂ
ರನ್ನಿಂಗ್ ಟೈರ್ಸ್ ಎಲ್ಲ ಹೊಸ ಟೈರ್, JK tyre.
ಹೌದಾ?
ಹಾಂ.
ಓಕೆ ಸರ್, ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇದೆ ಸರ್?
ಸೂಪರ್ ಸರ್, ಏನು ಮಾತಾಡೋದು.
ಓಕೆ, MPFI ಇಂಜನಾ, ಕಾರ್ಬೆಟ್ರ್ ಇಂಜನಾ?
MPFI.
Okay sir, ಗಾಡಿ ಒಳಗೆ LPG, CNG ಈ ಥರ ಏನಾರು ಹಾಕ್ಸಿದ್ರಾ?
ಯಾವುದೂ ಇಲ್ಲ ಸರ್.
ಪ್ಯೂರ್ ಪೆಟ್ರೋಲ್ ಮಾತ್ರ?
ಹೌದು, vehicle pure petrol.
7+1 8 seater ಬೇಕಲ್ಲ?
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸು ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ ಇವಾಗ, FC, insurance?
Sir, 17ರಲ್ಲಿ ಇನ್ನೂ ಒಂದು.
ಓಕೆ, FC okay, 34ರ ತನಕ ಇರುತ್ತೆ.
ಸರಿ,
ಇನ್ಸೂರೆನ್ಸ್ ಎಲ್ಲಿ ತನಕ ಇದೆ ರನ್ನಿಂಗು?
ಇನ್ಶೂರೆನ್ಸ್ ಅದನ್ನ ನೋಡಲೇ, ರನ್ನಿಂಗ್ ಇದೆ ಒಟ್ಟು.
ರನ್ನಿಂಗ್ ಇದೆಯಾ ಒಟ್ಟಿನಲ್ಲಿ?
ಹಾಂ ಹಾಂ.
ಓಕೆ ಸರ್, ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ನಿಮ್ಮ ಕಡೆಯಿಂದ?
Extra fitting, chrome items, cooling paper, door visor, wheel caps. ಸಣ್ಣ ಪುಟ್ಟ ಎಲ್ಲ ಮಾಡಿದ್ದಾರೆ.
ಸಣ್ಣ ಪುಟ್ಟ ಮಾಡಿದ್ದೀರಾ?
ಹಾಂ.
ಓಕೆ ಸರ್, ಮ್ಯಾಗೆ ಬಂಪರ್ ಆಗಿರ್ಬೋದು, ಕ್ಯಾರಿಯರು ಈ ಥರ ಹಾಕ್ಸಿದ್ದೀರಾ?
ಅಂಥದ್ದು ಯಾವುದು ಹಾಕ್ಸಿಲ್ಲ.
ಏನೂ ಇಲ್ವಾ?
ಏನಿಲ್ಲ, ಮಾಮೂಲಿ ಕೂಲಿಂಗ್ ಪೇಪರು, ಡೋರ್ ವೈಸರು, ಡೋರ್ ಪಟ್ಟೀಸು, ವೀಲ್ ಕ್ಯಾಪ್ಸು, ಡೋರ್ ಹ್ಯಾಂಡಲ್ ಎಲ್ಲ ಕ್ರೋಮು ಅವೆಲ್ಲ.
ಹಾಂ ಹಾಂ ಓಕೆ ಸರ್, ಸಿಸ್ಟಮ್ ಇದೆಯಾ ಗಾಡಿ ಒಳಗೆ?
ಹಾಂ, ಇದೆ.
ಓಕೆ ಸರ್, ಪ್ರೈಸ್ ಏನು ಕೋಟ್ ಮಾಡ್ತಾಯಿದ್ದೀರಾ?
Sir, 350.
ಹಾಂ ಸರ್?
350 ನೆಗೋಷಿಯಬಲ್.
3,50,000, 2017 ಮಾಡಲು, ಸಿಂಗಲ್ ಓನರ್, ಹೌದಾ?
ಹೌದು.
ಹಾಂ, 3.50 ಸರ್. ನಮ್ಮ ಕಡೆಯಿಂದ ಬಂದವರಿಗೆ ಏನು ನೆಗೆಸಿಬಲ್ ಇರುತ್ತೆ?
ನಿಮ್ಮ ಕಡೆಯಿಂದ ಬನ್ನಿ, ಒಂದು 10,000 ಕಮ್ಮಿ ಮಾಡ್ಸೋಣ.
10,000 ರೂಪಾಯಿ ಕಡಿಮೆ ಮಾಡಿಕೊಡ್ತೀರಾ?
ಹೌದು.
ಅಂದರೆ 3.40 ಕೊಡ್ತೀರಾ?
ಹ್ಞೂ.
ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದಾ ಸರ್?
ಲೈಟ್ಲಿ ಮಾಡೋಣ ಸರ್, ಜಾಸ್ತಿ ಇಲ್ಲ, ಲೈಟ್ಲಿ ಮಾಡ್ಕೊಡಿ. ಯಾಕಂದರೆ ಟೈರ್ಸ್ ಎಲ್ಲ ಹೊಸದಿದೆ, ಗಾಡಿ ತುಂಬ ನೀಟಾಗಿದೆ.
ಓಕೆ.
ನಿಮಗೆ ಗೊತ್ತು ಮಾರುತಿಯವ್ರು ಹೆಂಗಿದೆ ಇವತ್ತು ಬೇಡಿಕೆ ಅಂತ.
ಹಾಂ ಹಾಂ ಓಕೆ ಸರ್.
ಎಲ್ಲ ಸ್ಕೂಲ್ ಯೂಸರ್ಗೂ ಆಗುತ್ತೆ, ಊರ ಕಡೆ ಲಗೇಜಸ್ ತೊಗೊಂಡು ಹೋದಾಗ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಅದು ಕರೆಕ್ಟ್ ಸರ್, ಯಾಕಂದರೆ 3,50,000 10,000 ರೂಪಾಯಿ ನೆಗೆಸಿಬಲ್ ಮಾಡ್ತೀರ ಅಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಸರ್ ಅಮೌಂಟು.
ಇಲ್ಲ, ಗಾಡಿ ನಿಮಗೆ ಫೋರ್ತ್ ಓನರು, ತರ್ಡ್ ಓನರ್ ಆಗಿದ್ರೆ ರೇಟು ಕಮ್ಮಿ ಸಿಗುತ್ತೆ. ಸಿಂಗಲ್ ಓನರ್.
17 ಮಾಡಲ್ ಸರ್. 17 ಮಾಡಲ್ ಆಗಿರೋದ್ರಿಂದ ಸಿಂಗಲ್ ಓನರು, 18 ಸಿಂಗಲ್, ಸೆಕೆಂಡ್ ಓನರಲ್ಲಿ ಜಾಸ್ತಿ ಆಲ್ಮೋಸ್ಟ್ ಅಷ್ಟೇ ಇರ್ತಾರೆ ಗಾಡಿ ಓನರು. ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ ಸರ್ ರೇಟ್ ನಾನು.
ಹ್ಞೂ.
ಯಾಕಂದರೆ ನೀವು ಸ್ವಲ್ಪ ನೋಡಿ ಕೊಟ್ಟಷ್ಟು ಗಾಡಿ ಸೇಲ್ ಆಗುತ್ತೆ ಅಂತ ಹೇಳ್ಬೋದು ಸರ್ ನಾನು ನಿಮಗೆ.
ಇಲ್ಲ ಸರ್, ಆ ಥರ 3.20 ಗಾಡಿ ಇದೆ ನನ್ನ ಹತ್ರ ನಾನು ಕೊಟ್ಟಿದ್ದು.
ಹೌದಾ ಇವಾಗ?
ತರ್ಡ್ ಓನರ್ಗೆ ಮೊನ್ನೆ ನಮ್ಮ ಫ್ರೆಂಡ್ ಒಂದು ಗಾಡಿ ಮಾರಿದ್ರು.
ಹ್ಞೂ ಹ್ಞೂ ಹ್ಞೂ
ತರ್ಡ್ ಓನರ್ 325ಕ್ಕೆ ಮೊನ್ನೆ ಸೇಲ್ ಮಾಡಿದ್ದು, ತರ್ಡ್ ಓನರು. ನಾನು ಸಿಂಗಲ್ ಓನರು.
ಓಕೆ. ನಿಮ್ಮದು ಫೈನಲ್ ರೇಟ್ ಏನು ಮಾಡ್ತೀರಾ ಸರ್ ಇವಾಗ?
ಸರ್, 330 ಬಂದರೆ ಕೊಡ್ತೀನಿ.
3.30 ಬಂದರೆ ಕೊಡ್ತೀರಾ?
ಹೌದು.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಲೊಕೇಶನು?
ನಾಗರಬಾವಿ.
ಹಾಂ ಸರ್.
ನಾಗರಬಾವಿ.
ಎಲ್ಲಿ ಸರ್ ಇದು, ಬೆಂಗಳೂರಾ?
ಹಾಂ, ಬೆಂಗಳೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿ ಇದು ಮಾಡಿ sir. Thank you.
Okay, okay, okay.